ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. ನಮ್ಮ ನಂಬಿಕೆ ಯೂಟ್ಯೂಬ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ದೈವ ಸಂಕಲ್ಪ ಕಾರ್ಯಕ್ರಮಕ್ಕೆ ನಾನು ನಿಮ್ಮ ಬ್ರಹ್ಮಶ್ರೀ ಸಾಯಿ ಕೃಷ್ಣನ್ ಮಾಡುವ ನಮಸ್ಕಾರಗಳು. ಇಂದಿನ ಸಂಚಿಕೆಯಲ್ಲಿ ಎಲ್ಲ ಕುಟುಂಬದವರಿಗೂ ಬಹಳ ಉಪಯುಕ್ತವಾಗಿರತಕ್ಕಂಥ ಮಾಹಿತಿ. ಯಾಕಂದರೆ ನೋಡಿ, ಬಹಳ ಇದು ಇಂಪಾರ್ಟೆಂಟ್, ಅಂದರೆ ಬಹಳಷ್ಟು ಕೂಡ ಮುಖ್ಯವಾಗಿರ್ತಕ್ಕಂಥದ್ದು. ಎಲ್ಲರ ಮನಸ್ಸಿನಲ್ಲಿ ಒಂದು ಕನಸಿರುತ್ತೆ, ಏನಂದರೆ ನಮ್ಮ ಒಂದೊಂದು ಸ್ವಂತ ಮನೆ ಆಗಬೇಕು, ಸ್ವಂತ ನಿವೇಶನ ಆಗಬೇಕು, ಸ್ವಂತ ಕಟ್ಟಡ ಆಗಬೇಕಂತಕ್ಕಂಥದ್ದು ಬಹಳಷ್ಟು ಕನಸುಗಳಿರುತ್ತೆ. ಆದ ಕಾರಣ ನೀವು ಎಷ್ಟೋ ಬಾರಿ ಪ್ರಯತ್ನಗಳನ್ನು ಪಡ್ತಿರ್ತೀರಿ. ಯಾಕಂದರೆ ಒಂದು ನಿವೇಶನ ಖರೀದಿ ಮಾಡಬೇಕು, ಇಷ್ಟಪಟ್ಟಂತಹ ಒಂದು ಮನೆಯನ್ನು ಕಂಡುಕೋಬೇಕು, ನಿಮ್ಮ ನಿವೇಶನದಲ್ಲಿ ಇಷ್ಟಪಟ್ಟಂತಹ ಮನೆ ಕಟ್ಟಬೇಕು ಅಂತಕ್ಕಂಥದ್ದು ಬಹಳಷ್ಟು ಎಲ್ಲರಿಗೂ ಇದು ಬಹಳಷ್ಟು ಬೇಕಾಗಿರುವಂಥದ್ದು. ಯಾಕಂದರೆ ನೀವು ಇಷ್ಟಪಟ್ಟು ಕಟ್ಟಬೇಕು, ಇಷ್ಟಪಟ್ಟು ತಗೋಬೇಕಂದ್ರೆ ಸಾಕಷ್ಟು ಸಮಸ್ಯೆಗಳಿರುತ್ತಲ್ವ. ಯಾಕಂದರೆ ನೀವು ನಿವೇಶನವನ್ನು ನೋಡ್ತೀರಿ, ಆ ನಿವೇಶನದಲ್ಲಿ ಯಾವುದ್ಯಾವುದೋ ರೀತಿಯಲ್ಲಿ ತಂಟೆ ತಕರಾರುಗಳು ಸಾಕಷ್ಟು ಕೂಡ ಕಾಣ್ತದೆ. ಹಾಗೆ ನಿವೇಶನ ಇದ್ದರೂ ಮನೆ ಕಟ್ಟಬೇಕಂತ ಹೋಗ್ತೀರಿ, ಇಷ್ಟವಾದ ಮನೆಯನ್ನು ಕಟ್ಟಬೇಕಂತ ಹೋಗ್ತೀರಿ, ಹಣಕಾಸಿನಲ್ಲಿ ಸಮಸ್ಯೆಗಳನ್ನು ಕಾಣ್ತಾ ಇರ್ತದೆ. ಹಾಗೆ ಮನೆಯನ್ನು ಕೊಂಡುಕೋಬೇಕಂತ ಹೋಗ್ತೀರಿ, ಯಾವುದೇ ರೀತಿಯಲ್ಲಿ ಮನೆಗಳನ್ನು ನೀವು ಇಷ್ಟಪಟ್ಟಂಥ ರೀತಿಯಲ್ಲಿ ಸಿಗೋದಿಲ್ಲ. ಈ ಥರ ಹತ್ತು ಹಲವು ರೀತಿಯಲ್ಲಿ ಸಮಸ್ಯೆಗಳಂತಕ್ಕಂಥದ್ದು ಅತಿಯಾಗಿ ಕಾಡ್ತಾನೆ ಇರ್ತದೆ. ಹಾಗೆ ನೀವು ಕೂಡ ಈಗ ಕಂಡುಕೊಳ್ಳುವಂಥದ್ದಿರುತ್ತೆ, ಹಾಗೆ ಮಾರುವಂಥವರು ಹಾಗೆ ಎಷ್ಟೋ ದಿನಗಳಿಂದ ಮಾರಾಟಕ್ಕಂತ ಇಡ್ತೀರಿ ನಿವೇಶನ, ಯಾರೂ ಕೂಡ ತಗೊಳ್ಳಲಿಕ್ಕೆ ಹೋಗೋದಿಲ್ಲ. ಹಾಗೆಯೇ ಮನೆಯನ್ನು ಕೂಡ ಮಾರಾಟ ಮಾಡ್ತೀರಿ, ಯಾರೂ ಕೂಡ ಬರೋದಿಲ್ಲ. ಯಾಕಂದರೆ ಎಲ್ಲವೂ ಕೂಡ ಕೆಲವೊಂದು ನೀಚ ಕಣ್ಣಿನಿಂದ ದೃಷ್ಟಿಗಳನ್ನು ಬಿದ್ದಿರುತ್ತೆ ಆಯ್ತೆ. ಮತ್ತು ಅಕ್ಕಪಕ್ಕದವರಿಂದ ಸಾಕಷ್ಟು ತೊಂದರೆಗಳಿಗೂ ಬಹಳಷ್ಟು ರೀತಿಯಲ್ಲಿ ತೊಂದರೆಗಳನ್ನು ಮಾಡ್ತಿರ್ತಾರೆ. ಆದ ಕಾರಣ ನೀವು ಇಷ್ಟಪಟ್ಟಂಥದ್ದು ನಿವೇಶನ ತಗೊಳ್ಳೋದಕ್ಕಾಗೋದಿಲ್ಲ, ನೀವು ಮಾರಾಟನೂ ಮಾಡೋಕ್ಕಾಗೋದಿಲ್ಲ. ಆದ ಕಾರಣ ಈ ಒಂದು ಸಣ್ಣ ವಿಧಾನವನ್ನು ವಿಶೇಷವಾಗಿ ಯಾವ ರೀತಿ ಅಂತ ಹೇಳಿದರೆ, ವಿಷ್ಣುವಿನ ರೂಪ ಇನ್ನೊಂದು ದೈವವಾಗಿರುವಂಥದ್ರಿಂದ ಶ್ರೀ ಭೂವರ ಸ್ವಾಮಿಯನ್ನು ಅನುಗ್ರಹ ಮಾಡಿಕೊಳ್ಳಿ. ಯಾಕಂದರೆ ಇದು ಭೂಮಿಗೆ ಸಂಬಂಧಪಟ್ಟಂಥದ್ದು. ನಿಮ್ಮ ಇಷ್ಟಾರ್ಥ ಕಾರ್ಯಗಳಿಗೆ ಒಂದು ಇಷ್ಟಪಟ್ಟಂಥ ನಿವೇಶನ ಆಗಿರ್ಬೋದು, ಇಷ್ಟಪಟ್ಟಂಥ ಮನೆ ಆಗಿರ್ಬೋದು, ಇಷ್ಟಪಟ್ಟಂಥ ಜಾಗದಲ್ಲಿ ಮನೆ ಕಟ್ಟುವಂಥದ್ದಾಗಿರ್ಬೋದು, ಇದು ನಿಮಗೆ ಅತಿ ವೇಗದಲ್ಲೇ ಪರಿಹಾರವನ್ನು ನೀಡುತ್ತೆ. ಯಾಕಂದರೆ ನೋಡಿ, ಕ್ಷೇತ್ರ ವಿಶೇಷವಾಗಿ ಮಹತ್ತರವಾಗಿರ್ತಕ್ಕಂಥದ್ದು, ನಮ್ಮ ಸನಾತನ ಧರ್ಮದಲ್ಲೇ ಇರ್ತಕ್ಕಂಥದ್ದು. ಮಂಡ್ಯ ಜಿಲ್ಲೆಯಲ್ಲಿರುವಂತಹ ಕೆ ಆರ್ ಪೇಟೆಯಲ್ಲಿರ್ತಕ್ಕಂತಹ ಕಲ್ಲಹಳ್ಳಿ ಇರ್ತಕ್ಕಂಥ ಗ್ರಾಮದಲ್ಲಿ ಉದ್ಭವ ಮೂರ್ತಿ ಭೂವರ ಸ್ವಾಮಿ ಅಂತಕ್ಕಂಥದ್ದು. ನೀವು ಒಮ್ಮೆ ಹೋಗಿ ಭೇಟಿ ಕೊಟ್ಟು ದರ್ಶನವನ್ನು ಮಾಡಿ ನಿತ್ಯವೂ ಕೂಡ ಅಲ್ಲಿಂದ ಒಂದಿಡೀ ಮಣ್ಣು, ಒಂದು ಇಟ್ಟಿಗೆ ತಂದು ಮನೆಯಲ್ಲಿಟ್ಟು ಪೂಜೆ ಮಾಡುವುದರಿಂದ ನಿಮಗಿರ್ತಕ್ಕಂತಹ ಸೈಟಿಗೆ ಸಂಬಂಧಪಟ್ಟಂಥದ್ದಾಗಿರ್ಬೋದು, ಹಾಗೆ ಮನೆ ಕಟ್ಟಲಿಕ್ಕೆ ಸಂಬಂಧಪಟ್ಟಂಥದ್ದಾಗಿರ್ಬೋದು, ಮನೆ ಖರೀದಿ ಮಾಡಲಿಕ್ಕಾಗಿರ್ಬೋದು, ಹಾಗೆಯೇ ನೀವು ಮಾರಾಟ ಮಾಡಲಿಕ್ಕೂ ಆಗಿರ್ಬೋದು, ಅತಿಯಾದ ತೊಂದರೆಗಳನ್ನು ಕಾಡ್ತಾ ಇದ್ದರೆ ಇಪ್ಪತ್ತೊಂದು ವಾರದಲ್ಲಿ ನಿಮಗೆ ಪರಿಹಾರವನ್ನು ಸಿಗುತ್ತೆ. ನೀವು ಇಷ್ಟಪಟ್ಟಂಥ ನಿವೇಶನ ನಿಮ್ಮದಾಗುತ್ತೆ. ಹಾಗೆ ನೀವು ಕಟ್ಟಬೇಕನ್ನೋದಿದ್ರು ಮನೆಯೂ ಕೂಡ ಕಟ್ತೀರಿ, ಖರೀದಿಕೊಳ್ಳು ಮಾಡ್ಕೋಬೇಕನ್ನೋದನ್ನು ಮಾಡ್ಕೊಳ್ತೀರಿ. ಯಾಕಂದರೆ ನಿವೇಶನ ಅಂತ ತಕ್ಷಣವೇ ಕೆಲವೊಂದು ಕೋರ್ಟ್ ಕೇಸುಗಳಲ್ಲೆಲ್ಲ ಬಹಳಷ್ಟು ತೊಂದರೆಗಳು ಅಡಗಿರುತ್ತೆ. ಯಾಕಂದರೆ ನಿಮಗೆಲ್ಲ ಗೊತ್ತಿರಲಿಕ್ಕಿಲ್ಲ, ತೊಗೊಳಕ್ಕಂತ ಇಷ್ಟಪಡ್ತೀರಿ, ಆ ಜಾಗದ ಮೇಲೆ ಹಲವಾರು ದೃಷ್ಟಿ ಬಿದ್ದು ಹಲವಾರು ರೀತಿಯಿಂದ ಅಕ್ಕಪಕ್ಕದವರನ್ನ ಕಾಡಾಟಗಳು ಬಿದ್ದು ಏನಾಗುತ್ತೆ, ಅದು ನಿಮಗೆ ತಗೊಳ್ಳೋಕ್ಕೆ ಆಗೋದಿಲ್ಲ. ಆ ಕಾರಣದಿಂದ ವಿಶೇಷವಾಗಿ ಪ್ರತಿ ಶನಿವಾರ ಇಪ್ಪತ್ತೊಂದು ಶನಿವಾರ ಭೂವರ ಸ್ವಾಮಿಯನ್ನು ಅನುಗ್ರಹ ಮಾಡಿಕೊಳ್ಳೋದ್ರಿಂದ ಆ ಜಾಗದಿಂದ ಒಂದು ಇಡೀ ಮಣ್ಣನ್ನು ತಂದು ಒಂದು ಇಟ್ಟಿಗೆಯನ್ನು ತಂದು ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ಇಪ್ಪತ್ತೊಂದು ವಾರದಲ್ಲೇ ನಿಮಗೆ ಅನುಗ್ರಹ ಆಗುತ್ತೆ. ಹಾಗೆ ಹೋದ ನಂತರ ಅಲ್ಲಿ ವಿಶೇಷವಾಗಿ ಒಂದು ಭೂವರ ಸ್ವಾಮಿಯ ಫೋಟೋವನ್ನು ತಗೋ ಕೊಡ್ತಾರೆ. ಅದನ್ನು ತೆಗೆದುಕೊಂಡು ನಿತ್ಯವಾಗಿ ನೀವು ವ್ಯವಹಾರಗಳನ್ನು ಮಾಡ್ತಾ ಇದ್ದರೆ ನಿಮ್ಮ ಡ್ರಾಯರ್ನಲ್ಲಿ ಇಡುವಂಥದ್ದು, ಇಲ್ಲವಾದರೆ ಮನೆ ದೇವರ ಫೋಟೋದಲ್ಲಿ ಇಡುವಂಥದ್ದು, ಹಾಗೆ ನಿಮ್ಮ ಪರ್ಸ್ ಪ್ಯಾಕೆಟ್ನಲ್ಲಿ ಇಟ್ಕೊಳ್ಳುವಂಥದ್ದು, ನಿತ್ಯವೂ ಕೆಲಸ ಮಾಡೋದ್ರಿಂದ ಹಣ, ಧನ, ಭೂಮಿ ಸರ್ವದು ನಿಮ್ಮ ಪಾಲಾಗುತ್ತೆ. ಆದ ಕಾರಣ ಈ ಇಪ್ಪತ್ತೊಂದು ವಾರ ಪ್ರತಿ ಶನಿವಾರ ನೀವು ಆ ದೇವರಿಗೆ ಮೊರೆ ಹೋಗೋದ್ರಿಂದ ಇಪ್ಪತ್ತೊಂದು ವಾರದಲ್ಲೇ ಸಾಕಷ್ಟು ಸಿರಿವಂತಿಕೆ ನಿಮ್ಮದಾಗುತ್ತೆ. ಐತೆ, ಒಂದು ಇಷ್ಟಪಟ್ಟಂಥ ನಿವೇಶನ, ಇಷ್ಟಪಟ್ಟಂಥ ಮನೆ, ಇಷ್ಟಪಟ್ಟಂಥ ಮನೆ ಕೊಂಡ್ಕೊಳ್ಳುವಂಥದ್ದು, ಮಾರುವಂಥದ್ದು ನಿಮ್ಮ ಪಾಲಾಗುತ್ತೆ. ಇದೊಂದು ನಿತ್ಯವೂ ಕೂಡ ಪ್ರತಿ ಶನಿವಾರ ನೀವು ಈಗಲಿಂದನೇ ಆರಂಭ ಮಾಡಿ ಇಪ್ಪತ್ತೊಂದು ದಿನದಲ್ಲೇ ನಿಮಗೆ ರಿಸಲ್ಟ್ ಕಾಣುತ್ತೆ. ಆದ ಕಾರಣ ಇನ್ನು ನಿಮ್ಮ ಈ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಯಾವುದೇ ತೊಂದರೆಗಳಿದ್ದರೂ ಕೂಡ ನಮ್ಮ ಅಥರ್ವಣ ವೇದದ ಭಗವತಿ ಭದ್ರಕಾಳಿ ಅಮ್ಮನವರ ಬಲಿಷ್ಠವಾಗಿರ್ತಕ್ಕಂಥ ಪೂಜಾ ವಿಧಿವಿಧಾನ ಪರಿಹಾರ ಮಾರ್ಗವಿದೆ, ಚಿಂತಿಸಬೇಡಿ. ಹಾಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ @nammanambike YouTube Kannada ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ.
ಪ್ರತ್ಯಂಗಿರ ಹೋಮ ಭಗವತಿ ತಾಯಿಯ ಸೇವೆಗಾಗಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಲು ಈ ಕೆಳಕಂಡ ವಿಳಾಸದಲ್ಲಿ ಸಂಪರ್ಕಿಸಬಹುದು. ಹಾಗೆ ಪ್ರತಿ ತಿಂಗಳ ಹುಣ್ಣಿಮೆಯಂದು ಮೈಸೂರಿನಲ್ಲಿ ಗುರೂಜಿಯವರಿಂದ ಎರಡು ದಿನಗಳ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಈ ಕೆಳಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.